ಮತ್ತೆ ತುಂಬಾ ಜನ ಜರ್ಬಂಡಹಳ್ಳಿಯಲ್ಲಿ ಪೀಳ್ಸಹಳ್ಳಿಯಲ್ಲಿ ತುಂಬಾ ಜನ ಪೆನ್ಷನ್ ಓಲ್ಡ್ ಏಜ್ ಪೆನ್ಷನ್ ಯಾರಿಗೂ ಬರ್ತಾನೆ ಇಲ್ಲ ಸೊ ಈ ಹಳ್ಳಿಗಳೆಲ್ಲ ನನಗೆ ನೋಡಿದಾಗ ಸ್ವತಂತ್ರ ಬಂದಾಗಿಂದ ನಮ್ಮ ಯೋಗ್ಯತೆಗಳಿಗೆ ಒಂದು ರೇಷನ್ ಕಾರ್ಡ್ ಒಂದು ಆಧಾರ್ ಕಾರ್ಡ್ ಮಾಡ್ಕೊಡಕ್ ಆಗಿಲ್ವೇ ಅನ್ನೋದೊಂದು ಬೇಸರ ಇದೆ ಅದಕ್ಕೆ ಪ್ರದೀಪ್ ಈಶ್ವರ್ ಎಮ್ ಎಲ್ ಎಗೆ ಮನೆ ಹತ್ರ ಬಂದು ಇವತ್ತು ಒಂದು ಹದಿನೈದು ಜನಕ್ಕೆ ಪೆನ್ಷನ್ ಆಗುತ್ತೆ ನಾನು ಬಂದಿರೋದಕ್ಕೆ ಅವ್ರಿಗೆಲ್ಲ ಏಜ್ ಆಗಿದೆ ಗೊತ್ತಿಲ್ಲ ಬಟ್ ಈಗ ಒಬ್ಬೊಬ್ರಿಗೆ ಒಂದ್ ಸಾವಿರದ ಐನೂರು ರೂಪಾಯಿ ಬಂತು ಅಂದ್ರೆ ಅವ್ರ ಜೀವನದಲ್ಲಿ ಬದಲಾವಣೆ ಬರ್ಲೋ ಸೊ ಪ್ರತಿ ಹಳ್ಳಿಗೆ ಇನ್ನೇನು ಮನ್ಸೆನಹಳ್ಳಿ ಹಳ್ಳಿ ಹಳೆ ಹಳ್ಳಿ ಒಂದಿದೆ ಇದೆಲ್ಲ ಹಳ್ಳಿ ಮುಗಿಸಿ ಮನ್ಸೆನಳ್ಳಿನ ಒಂದು ಅಭಿವೃದ್ಧಿ ಪಕ್ಷದ ತಕೊಂಡು ಇರೋದು ನನ್ನ ಜವಾಬ್ದಾರಿ ಸರ್ ಈಗ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಕೊನೆ ಹಳ್ಳಿ ಸರ್ ಗಡಿ ಗಡಿ ಹಳ್ಳಿ ಹೋಗ್ ಈ ಹಳ್ಳಿ ಬೇಕು ಅವ್ರ ಕಷ್ಟ ಬೇಕು ನಾನು ಬಂದು ನಾನು ಹೇಳೋದು ಒಂದು ಎಮ್ ಎಲ್ ಎ ಮನೆ ಮನೆಗೂ ಹೋಗಿ ರೇಷನ್ ಕಾರ್ಡು ಚರಂಡಿ ಕ್ಲೀನು ಪೆನ್ಷನ್ ಮಾಡಿಸ್ಬೋದಾದ್ರೆ ಇದೇ ಕೆಲಸನ ಪ್ರತಿ ಮೆಂಬರ್ ಪ್ರತಿ ಸದಸ್ಯ ಎಷ್ಟು ಲಿಮಿಟ್ ಇರುತ್ತೆ ಅವ್ರಿಗೆ ಬೆಳಗ್ಗೆ ಒಂದು ಒನ್ ಅವರ್ ಓಡಾಡ್ಕೊಂಡ್ ಅಂದ್ರೆ ಕೇಳ್ಬಹುದು ಯಾಕೆ ಆ ಇಚ್ಛಾಶಕ್ತಿ ಕೊರತೆ ಇದೆ ಇಂಥ ಇಚ್ಛಾಶಕ್ತಿ ಇರೋ ನಾಯಕರನ್ನ ರಾಜಕಾರಣಕ್ಕೆ ತರಬಹುದು ನಾನು ಹೇಳೋದು ಒಂದು ಪಂಚಾಯತಿ ಮೆಂಬರ್ ಆದಾಗ ಇಲ್ಲ ಒಂದು ಹಳ್ಳಿಯಲ್ಲೂ ಒಂದು ಪೆನ್ಷನ್ ಒಂದು ಇಂಥದ್ದು ಕೂಡ ವ್ಯವಸ್ಥೆ ಮಾಡೋಕಾಗಲಿಲ್ಲ ಅಂದ್ರೆ ಏನ್ ಆಯ್ಕೆ ಆಗೋದು ಸಪೋಸ್ ಎಲ್ಲೋ ಒಂದು ಚರಂಡಿ ಕ್ಲೀನ್ ಇದೆ ಕರ್ಕೊಂಡೋಗಿ ಲೇಬರ್ ಕರ್ಕೊಂಡೋಗಿ ಕ್ಲೀನ್ ಮಾಡಿಸೋದು ಎಷ್ಟೊತ್ತು ಸರ್ ಮಾಡ್ಬೇಕು ಅನ್ನೋ ಮನಸ್ಥಿತಿ ಇರಬೇಕು ನಾನು ಬಡತನದಲ್ಲಿ ಬಂದಿರೋನು ನನಗ್ ಬಡವ್ರ ಕಷ್ಟ ಗೊತ್ತು ಅದಕ್ಕೆ ಮನೆ ಮನೆಗೆ ಬರ್ತಾ ಇದೀನಿ ಸರ್ ಬಿಡಚರಳ್ಳಿ ಗ್ರಾಮದಲ್ಲಿ ನಿವೇಶನಗಳ ಸರ್ ನೋಡಿ ನೀವು ಒಂದು ಜ್ಞಾಪಕ ಇಟ್ಕೊಳ್ಳಿ ದಲಿತರನ್ನ ಶತಮಾನಗಳಿಂದ ಈ ದೇಶದಲ್ಲಿ ತುಳಿತಾನೆ ಬರ್ತಿದ್ದಾರೆ ದಲಿತರಿಗೆ ಎಲ್ಲೂ ಜನರಲ್ಲ ಪಾಪ ನ್ಯಾಯ ಇಲ್ಲ ಆದರೆ ನನ್ನಂತ ಹುಡುಗರು ಬಂದಾಗ ದಲಿತ ಸಮುದಾಯದ ಜೊತೆ ಗಟ್ಟಿಯಾಗಿ ಆಗಲಿಲ್ಲ ನಾನು ಯಾವ ಪ್ರಭಾವಿಗಳ ಒತ್ತಡಕ್ಕೂ ದಲಿತ ಸಮುದಾಯಕ್ಕೆ ಏನು ಕಾನೂನು ರೀತಿ ಸಿಗಬೇಕು ಅದಂತೂ ಸಿಗಲ್ ಮಾಡ್ತೀನಿ ಎಷ್ಟಿದೆ ಸರ್ ನಲ್ವತ್ತೊಂಬತ್ತು ಸೈಟ್ ರೆಡಿ ಇದೆ ಸ್ವಲ್ಪ ಡೆವಲಪ್ ಮಾಡಿ ನಾನೇ ಬಂದು ಹ್ಯಾಂಡ್ ಓವರ್ ಮಾಡ್ಬಿಡ್ತೀನಿ ನೂರ ಎಪ್ಪತ್ತಾರಲ್ಲಿ ಕಾಲೋನಿಗೆ ನಲ್ವತ್ತೊಂಬತ್ತು ಅದನ್ನೆಲ್ಲ ಬೇಗ ಸರ್